ಬ್ರಾಹ್ಮಿ ಮುಹೂರ್ತ. ಉತ್ತಿಷ್ಠತ ಸ್ವಸ್ತು ರಕ್ಷಾರ್ಥ ಮಾಯುಷಃ ಎಂದರೆ ಉತ್ತಮ ಆರೋಗ್ಯವನ್ನು ಕೊಟ್ಟು ರಕ್ಷಿಸು ಮಹಾಪುರುಷ. ಬ್ರಾಹ್ಮಿ ಮುಹೂರ್ತದ ಸಮಯ ಮುಂಜಾನೆ 3:30ರಿಂದ 5:30ರವರೆಗೆ. ಬ್ರಹ್ಮ ಎಂದರೆ ಜ್ಞಾನ ಎಂದರ್ಥ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಧ್ಯಯನ ಮಾಡುವವರಿಗೆ ನೆನಪಿನ ಶಕ್ತಿ, ಏಕಾಗ್ರತೆ ವೃದ್ಧಿಸುತ್ತವೆ. ಚಿಕ್ಕ ಮಕ್ಕಳಲ್ಲಿ ಈ ಸಮಯದಲ್ಲಿ ಅಧ್ಯಯನ ಮಾಡುವುದು ಉತ್ತಮ. ಬ್ರಾಹ್ಮಿ ಮುಹೂರ್ತಕ್ಕೆ ಪಂಚಾಮೃತ ವೇಲ ಎಂಬ ಇನ್ನೊಂದು ಹೆಸರಿದೆ. ಇದರ ಅರ್ಥ ಪರಿಸರವು ತನ್ನ ಅತ್ಯಂತ ಉತ್ಕೃಷ್ಟ ಗುಣಮಟ್ಟ, ಶುದ್ಧ ಗಾಳಿ, ಆಕಾಶ, ಭೂಮಿ, ಬೆಳಕು, ಜಲ ಇವುಗಳನ್ನು ಈ ಸಮಯದಲ್ಲಿ ಹೊಂದಿರುತ್ತದೆ. ಆದ್ದರಿಂದ ಇದು ಮನುಷ್ಯನಿಗೆ ಆಯುಷ್ಯ ಹೆಚ್ಚಾಗುವಂತೆ ಸಹಾಯ ಮಾಡುತ್ತದೆ.